ಹಾಯ್ Guy's, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ನೆನ್ನೆ ಮಲಗಿದ್ದು ಇದೇ ಟ್ರಕ್ಕಲ್ಲಿ. ಅಂದರೆ ಅಣ್ಣ ನೈಟು ಬಿಡ್ತೀನಿ ಅಂತ ಹೇಳಿದರು. ಅವ್ರಿಗೂ ತುಂಬ ಟಯರ್ಡ್ ಆಗಿತ್ತು, ಅಷ್ಟು ದೂರದಿಂದ ಜರ್ನಿ ಮಾಡ್ಕೊಂಬಂದಿದ್ರು. ಅದಕ್ಕೆ ಅವರು ರೆಸ್ಟ್ ಮಾಡ್ತಾಯಿದ್ರು. ಸರಿ ಅಂತ ನನ್ನ ಇಲ್ಲೇ ಮಲ್ಕೊ ಅಂತ ಹೇಳಿದರು. ನಾನು ಇಲ್ಲೇ ಮಲಗಿದ್ದೆ. ಈಗ ಫೋನ್ ಮಾಡಿದ್ದೆ. ಈಗ ಸದ್ಯಕ್ಕೆ 4 ಗಂಟೆ ಆಗೈತೆ. ರೋಡೆಲ್ಲ ಫುಲ್ ಖಾಲಿ ಖಾಲಿ. ಸರಿ, ನಾನು ಮಲಗಿದ್ದೆ, ಬರ್ತೀನಿ ಅಂತ ಹೇಳಿದ್ರು. ಸರಿ ಬನ್ನಿ ಅಣ್ಣ ಅಂದ್ಬಿಟ್ಟು ಈಗ ಹೋಗಿ ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಬಂದು ಫ್ರೆಶ್ ಅಪ್ ಆದೆ. ಅಣ್ಣ ಬಂದಿದ ತಕ್ಷಣ ಹೊರಡ್ತಾ ಇರೋದೆ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಇರೋದೆಲ್ಲ ಎಣ್ಣೆ ತಂದು ಸೀಸಾಗಿರೋದು. Guy's, ನನಗೆ ಅಣ್ಣ ಇಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಒಳ್ಳೆ ಸ್ಪಾಟ್ ತೋರಿಸ್ತೀನಿ, ಇದನ್ನು ವೀಡಿಯೋ ಮಾಡ್ಕೊ ಅಂತ ಹೇಳಿದ್ರು. ಅದಕ್ಕೆ ನಾನು ಇದನ್ನು ವೀಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಒಂದು ಒಳ್ಳೆ ಜಾಗ ಐತೆ, ಫುಲ್ಲು ನೇಚರ್ Guy's, ಸಕ್ಕದಾಗೈತೆ ಇದು. ಇಲ್ಲಿ ನಮ್ಮ ಡ್ರೈವರನ್ನ ಹಾಯ್ ಬೋಲೋ, ಹಾಯ್ ಬೋಲೋ, ಹಾಯ್ Guy's. Guy's ಬನ್ನಿ, ಇವಾಗ ಮುಂಬೈಗೆ ಹೋಗ್ತಾ ಇದ್ವಿ. ಮುಂಬೈಗೆ ಹೋಗೋಣ. ಮುಂಬೈಯಲ್ಲಿ ಇಂಡಿಯನ್ ಗೇಟ್ವೇ ಹತ್ರ ಸಿಗ್ತೀನಿ. ಹಂಗೆ ನಮ್ಮ ಬ್ರೋ ಜೊತೆ ಸಾಂಗ್ ಕೂಡ ಆಡಿಸ್ತೀನಿ. ಬನ್ನಿ, let's go guys. ಇದು ನಮ್ಮ ಕೇವಲ್ ಹಾಂ, ಇದು ಕಸಡಿಕ ಟನಲ್.
ವಿಜಯ್. ಕಶೇಡಿ, ಕಶೇಡಿ.
ಟನಲ್ ಮೇ ಇವಾಗ ಹೋಗ್ತಾ ಇದೀವಿ ಇದ್ರೊಳಗಡೆ. ನೋಡಿ Guy's, ಟನಲ್ ಇದು ಹೆಂಗೈತೆ, ಫುಲ್ಲು ದೊಡ್ಡ ಟನಲ್ ಇದು. ಮೇಲ್ಗಡೆ ಎಲ್ಲ ಲೈಟ್ ಹಾಕವ್ರೆ. ವಿಡಿಯೋದಲ್ಲಿ ಸ್ವಲ್ಪ ಬೆಳಕಾಗಿ ಕಾಣಿಸ್ತೈತೆ, ಆದರೆ ಇಲ್ಲಿ ಮಾಮೂಲಿಯಾಗಿ ನೋಡಿದ್ರೆ ಫುಲ್ ಕತ್ಲೆ ಇದೆ ಇದು. ನೈಟ್ ಟೈಮಲ್ಲಿ ಇದು ಒಳ್ಳೆ ವ್ಯೂ ಪಾಯಿಂಟ್, ಸಕ್ಕತ್ತಾಗಿರುತ್ತೆ ಫುಲ್ಲು. ಕೆತ್ನ ದೂರ ಐಸೈ?
ये 1.5 kilometre.
1.5 kilometre Guys, 1.5 kilometre ಇದೇ ಥರ ಐತೆ. ನೋಡಿ, ಸಕ್ಕತ್ತಾಗಿ ಕಟ್ಟವ್ರೆ Guy's. ಅಲ್ಲಿ ಲೈಟ್ ಇತ್ತು, ಬಟ್ ಇಲ್ಲೊಂದು ಚೂರು ಲೈಟ್ ಇಲ್ಲ. ಇದು ಫುಲ್ಲು ಟನಲ್ಲು. ಮೌಂಟೇನ್ಸ್ನ, ಓ ಮೌಂಟೇನ್ಸ್ ಕಟ್ಕರ್ಕೆ ಕರಾನ ಮೌಂಟೇನ್ಗಳನ್ನ ಹೊಡೆದಾಕಿ ಅದರಲ್ಲಿ ಈ ಥರ ರೋಡ್ ಮಾಡಿರೋದು.
हाँ, माउंटेन
ಸಕ್ಕತ್ತಾಗೈತೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ.
1.5 2 kilometre.
1.5 ಇಲ್ಲ 2 ಕಿಲೋಮೀಟ್ರ್ ಹಿಂಗೆ ಐತಂತೆ Guy's. ಇವಾಗ ನಾನು ವಿಜಯ್ ಬ್ರೋ ಇಲ್ಲಿ ಟಿಫನ್ ಮಾಡೋಕ್ಕೆ ಬಂದಿದ್ದೀವಿ. ಟಿಫನ್ನು ನಾನು ಇವರು ಮಾಡ್ತಾಯಿದ್ದೀವಿ. ಇವಾಗ 7:30 ಒಳಗಡೆ ಏನು ಡಿಶ್ ಅಂತ ಇಲ್ಲಿ ಬಂದಮೇಲೆ ಗೊತ್ತಾಗುತ್ತೆ, ನನಗೆ ಗೊತ್ತಿಲ್ಲ. ಅವರು ಆರ್ಡ್ರ್ ಮಾಡಿದ್ದಾರೆ, ಬಂದಮೇಲೆ ತೋರಿಸ್ತೀನಿ ಅದು ಯಾವ ಥರ ಇರುತ್ತೆ ಅಂತ. ಅಲ್ಲಿವರೆಗೂ ವೆಯ್ಟ್ ಮಾಡಿ Guy's. ವಿಜಯ್ ಬ್ರೋ ಅವರು ನಮ್ಗೆ ಇವಾಗ ಬುರ್ಜಿ ಪವನ ಮಾಡಿದ್ದಾರೆ. ಬ್ರೋ, ಟೇಸ್ಟ್ ಕರ್ಕೆ ಬೋಲೋ ಕೈಸೆ ಹೈ? ಏಕ್ ಬಾರ್ ಟೇಸ್ಟ್ ಕರೋ.
Tasty.
Tasty guys, taste ಹೇಗೈತಂತೆ ನಾವು ಟೇಸ್ಟ್ ಮಾಡೋಣ ಒಂದ್ಸತಿ. ಬ್ರೆಡ್ ಜೊತೆಗೆ ಇದನ್ನ ಮೊಟ್ಟೆನ ಮಾಡಿ ಅದ್ರ ಜೊತೆಗೆ ಆನಿಯನ್ ಕೊಟ್ಟಿರ್ತಾರೆ. ಚೆನ್ನಾಗಿ ಟೇಸ್ಟ್ ಆಗೈತೆ. ಬನ್ನಿ ಹೋಗ್ತೀನ ಫುಲ್ಲು. ಗೈಸ್, ಇವಾಗ ನಾವು ಮುಂಬೈ ಹತ್ರ ಇರೋ ಅಟಲ್ ಸೇತು ಹತ್ರ ಒಂದು ಟೋಲ್ ಇದೆ. ಆ ಟೋಲ್ ಹತ್ರ ಇಲ್ಲಿ ನಿಂತಿದ್ದೀವಿ. ಈ ಟೋಲ್ನ ದಾಟ್ಕೊಂಡು ಹೋದರೆ ಮುಂಬೈ. ನಾವು ಇವಾಗ ಮುಂಬೈಲಿರೋ ಅಟಲ್ ಸೇತು ಅನ್ನೋ ಒಂದು ಬ್ರಿಡ್ಜ್ ಮೇಲೆ ಇದ್ದೀವಿ. ಬ್ರಿಡ್ಜ್ ಏನು ಸಖತ್ತಾಗೈತೆ ಅಂದರೆ ಹಂಗೆ ನೋಡಿ, ಇವಾಗ ಮುಂದೆ ತೋರಿಸ್ತೀನಿ. ಫೈನಲಿ ನಾನು ಮುಂಬೈಗೆ ರೀಚ್ ಆಗಿದ್ದೀನಿ. ಮುಂಬೈಯಲ್ಲಿರೋ ಈಗ ಒಂದು ಮುಂಬೈದು ಗೇಟ್ವೇ ಆಫ್ ಇಂಡಿಯಾ ಮತ್ತು ಮುಂಬೈ ಅಂತ ಇದೆಯಲ್ಲ ಗೊತ್ತಾ, ಅಲ್ಲಿಗೆ ಹೋಗ್ತಾ ಇದ್ದೀನಿ ಇವಾಗ ನಾನು. ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು, ಯಾಕಂದರೆ ನಾನು ಟ್ರಕ್ಕಲ್ಲಿ ಬ್ಯಾಗೆಲ್ಲ ಅಲ್ಲೇ ಬಿಟ್ಟು ಬಂದಿದ್ದೀನಿ. ಅವ್ರು ಬೇಗ ಹೋಗ್ಬಾ ಅಂತ ಹೇಳಿದ್ರು, ಬೇಗ ಅನ್ಲೋಡ್ ಮಾಡ್ತಾರಂತೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಅಲ್ಲಿಗೆ ಹೋಗೋಣ.
ಫೈನಲಿ ಮುಂಬೈಯಲ್ಲಿರೋ ಗೇಟ್ವೇ ಆಫ್ ಇಂಡಿಯಾ ಹತ್ರ ನಾನು ಹೋದೆ. ನೋಡೋಕೆ ಮಾತ್ರ ತುಂಬ ಸಖತ್ತಾಗಿತ್ತು. ಅದನ್ನು ರೀಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು. ಹಾಗೆ ಸ್ವಲ್ಪ ಲೆಫ್ಟಿಗೆ ನೋಡ್ತಿದ್ದಂಗೆ ಸ್ವಾಮಿ ವಿವೇಕಾನಂದ ಅವರು ಇದ್ದರು. ಅವ್ರನ್ನ ಕೂಡ ನೋಡಿಕೊಂಡು ಹಾಗೆ ಸ್ವಲ್ಪ ರೈಟಿಗೆ ತಿರುಗ್ಸೋಣ ಅಂತ ರೈಟಿಗೆ ತಿರುಗಿಸಿದ್ರೆ ಇಲ್ಲಿ ತಾಜ್ ಹೋಟೆಲ್ ಅನ್ನೋದು ಇತ್ತು. ತಾಜ್ ಹೋಟೆಲ್ ತುಂಬ ದೊಡ್ಡದಾಗಿ ಮಸ್ತಾಗೇ ಇತ್ತು. ಅದಾದಮೇಲೆ ಹಂಗೆ ಮುಂದೆ ಬರ್ತಿದ್ದಂಗೆ ಇಲ್ಲಿ ಬೋಟಿಂಗ್ ಎಲ್ಲ ಮಾಡ್ತಾ ಇರ್ತಾರೆ. ಇಲ್ಲಿ ಕಾಣಿಸ್ತಾ ಇದೆ ಗೊತ್ತಾ, ಇಲ್ಲಿ ಬೋಟಿಂಗ್ನ ಮಾಡ್ತಾರೆ ನೋಡಿ. ಅಲ್ಲಿ ಎಷ್ಟು ಚೆನ್ನಾಗಿ ಬೋಟ್ ಬರ್ತಾ ಇದೆ, ಸಕ್ಕತ್ತಾಗೈತೆ ಅದಂತೂ. ವ್ಯೂ ಮಾತ್ರ ಸಕ್ಕತ್ತಾಗಿತ್ತು ನೋಡೋಕ್ಕೆ. ಹಂಗೆ ನಮ್ಮ ಇಂಡಿಯಾ ಫ್ಲ್ಯಾಗ್ ಕೂಡ ಹಾರ್ತಾ ಇತ್ತು. ಇಲ್ಲಿ ನೋಡಿ, ಇದು ಬ್ಯಾಕ್ ಸೈಡು ಹೆಂಗೆ ಇದೆ ಅಂತ. ಅದಾದಮೇಲೆ ಇಲ್ಲಿ ನೋಡಿ ಬೋಟಿಂಗ್ಗೆ ಹೋಗ್ತವ್ರೆ. ಇಲ್ಲಿಂದ ಕೊನೆವರೆಗೂ ಕರ್ಕೊಂಡೋಗಿ ಅಲ್ಲಿಂದ ಮತ್ತೆ ರಿಟರ್ನ್ ಕರ್ಕೊಬರ್ತಾರಂತೆ.
ಗೈಸ್, ಇವಾಗ ನಾವು ಮುಂಬೈ ಇದ್ರ ಹತ್ರ ಇದ್ದೀವಿ ನೋಡಿ.
ಬಟ್ ನಾನು ಅಲ್ಲಿಗೆ ಹೋಗಿಲ್ಲ. ಇವಾಗ ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಲ್ಲ, ಇವೆಲ್ಲ ಅದಕ್ಕಂತಾನೆ ನಿಂತಿರೋ ಹಡಗುಗಳು ಎಲ್ಲ ದೊಡ್ಡ ದೊಡ್ಡ ಹಡಗು.
National Gallery of Mumbai Modern Art.
Guys, ಇವಾಗ ಮುಂಬೈಯಲ್ಲಿದ್ದೀನಿ. ಮುಂಬೈಯಲ್ಲಿ ಈ ಬಾಕ್ಸ್ಗಳನ್ನ ಲೋಡ್ ಮಾಡ್ತಾಯಿದ್ದು, ಇಲ್ಲೇ ಅನ್ಲೋಡ್ ಮಾಡಿದ್ದು. ನೆಕ್ಸ್ಟು ಇದಾದಮೇಲೆ ಇವರೆಲ್ಲೇ ಡ್ರಾಪ್ ಕೊಡ್ತಾರೆ ಗೊತ್ತಿಲ್ಲ. ಈಗ ಈ ಬಾಕ್ಸ್ನ ಲೋಡ್ ಮಾಡ್ತಾರೆ. ಮತ್ತು ಇನ್ನೊಂದು ಇವಾಗ ದೊಡ್ಡ ಬಾಕ್ಸ್ ಬರುತ್ತೆ, ಆ ಬಾಕ್ಸ್ನ ಇಲ್ಲೆಲ್ಲಾದರೂ ಇಡ್ತಾರೆ. ನೆಕ್ಸ್ಟ್ ಇದಾದಮೇಲೆ ಬಾಯ್ ನೆಕ್ಸ್ಟ್ ಕಿದರ್ ಜಾಯೇಗಾ ತೋ?
Goa.
Goa back ಮೇರೆ ಕೋ ಕಿದರ್ ಚೋಡ್ತಾ?
Kalamboli.
Kalamboli ಉದರ್ ಸೆ ಮಿಲೇಗಾ? ಗೈಸ್, ಕಳಂಬೋಲಿ ಅಂತ ಅಲ್ಲಿಗೆ ನನ್ನ ಬಿಡ್ತಾರೆ. ಅಲ್ಲಿಂದ ನಾನು ಇವಾಗ ಮಧ್ಯಪ್ರದೇಶಕ್ಕೆ ಟ್ರಕ್ನ ಕ್ಯಾಚ್ ಮಾಡಬೇಕು. ಇಲ್ಲಾಂದರೆ ಪಿತಾ ಸಮಥಿಂಗ್ ಏನೋ ಇದೆ ಒಂದು ಪ್ರೀತಮೇಶ್ವರ್, ಪಿತಾಮೇಶ್ವರ್ ಅಂತ ಒಂದು ಊರಿದೆ. ಆ ಊರಿಗೆ ನಾನು ಲಿಫ್ಟ್ನ ಕೇಳಬೇಕು. ಬಟ್ ನೈಟು ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಕೇಳೋಣ ಬನ್ನಿ. ಇವಾಗ ಏನಾಗುತ್ತೆ ನೋಡೋಣ. ಕಾಣಿಸ್ತಾ ಇದೆ ಗೊತ್ತಾ, ಅದೇ ದೊಡ್ಡ ಬಾಕ್ಸು. ನೆಕ್ಸ್ಟ್ ಇವಾಗ ಅದೇ ಈ ಬಾಕ್ಸ್ ಇಲ್ಲಿಗೆ ಬರ್ತಾ ಇರೋದು. ಅದು ಬಂದಮೇಲೆ ನಾವು ಇಲ್ಲಿಂದ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಮತ್ತೆ ಹೋಗ್ತಾ ಎಲ್ಲಾದ್ರು ಸಿಗ್ತೀನಿ. ಆದರೆ ಇವತ್ತು ನೈಟು ಮಧ್ಯಪ್ರದೇಶಕ್ಕೆ ಹೋಗ್ತೀನಿ, ಇಲ್ಲಾಂದರೆ ಇಲ್ಲೇ ಎಲ್ಲಾದರೂ ಕ್ಯಾಂಪ್ ಮಾಡ್ಕೊಂಡು ಇಲ್ಲೇ ಮಲ್ಕೋತೀನಿ. ನೋಡಿ ಬಂತು, ಅದನ್ನು ಇವಾಗ ಇದ್ರ ಮೇಲೆ ಇಡ್ತಾರೆ. ಗೈಸ್, ಈಗ ಸಮೋಸ ತಿನ್ಕೊಂಡು ನಮ್ಮ ಗಾಡಿ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಇದು ಮುಂಬೈಯಲ್ಲಿರೋ ಡೇಂಜರಸ್ ಪ್ಲೇಸ್ ಅಂತೆ. ಗಾಡೀಲಿ ಏನೇ ಪಾರ್ಟ್ಸ್ ಇದ್ರು ಹಂಗೆ ರಪ್ ರಪ್ ಅಂತ ತೆಗ್ದಾಕ್ಬಿಡ್ತಾರೆ. ಅದಕ್ಕೆ ಸುಮ್ಮನೆ ಹಂಗೆ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ನಮ್ಮ ಗಾಡಿ, ನೈಟ್ ಮಲಗಿದ್ದು ಇದರಲ್ಲೇ. ಗೈಸ್, ನಾನು ಒಂದು ಇಲ್ಲ ಮೂರು ಬಾಕ್ಸ್ನ ಲೋಡ್ ಮಾಡ್ತಾರೆ ಅಂದ್ಕೊಂಡೆ. ಒಂದು, ಎರಡು, ಅಲ್ಲೊಂದು ಒಳಗಡೆ, ಇದೊಂದು ಮೂರು, ನಾಲ್ಕು, ಅಲ್ಲೊಂದು ಐತೆ, ಅದನ್ನು 5 ಬಾಕ್ಸು ಲೋಡ್ ಮಾಡೋರೆ. ಈ 5 ಬಾಕ್ಸ್ನ ಮತ್ತೆ ಬ್ರೋ ಗೋವಾಗೆ ರಿಟರ್ನ್ ತೊಗೊಂಡೋಗ್ತಾರೆ. ನನ್ನ ಆನ್ the way ಅಲ್ಲೇ ಹತ್ತಿಸ್ಬಿಟ್ಟು ಹೋಗ್ತಾರೆ. ಈ ಬಾಕ್ಸ್ಗಳೆಲ್ಲ ಗೋವಾಗೆ ಮತ್ತೆ ರಿಟರ್ನು ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇರ್ತಾರೆ ಅವರು. ಗೈಸ್, ಟೈಮು 11:45 ಆಗೈತೆ. ಈಗ ನಾನು ವಿಜಯ್ ಬ್ರೋ ಇವಾಗ ಊಟ ಮಾಡ್ತಾಯಿದ್ದೀವಿ. ಊಟ ಮಾಡಿದ್ಮೇಲೆ ಸಿಗುವ.
ಇವತ್ತು ಕೂಡ ಇದೇ ಗಾಡೀಲಿ ಸ್ಟೇ ಆಗ್ತಾ ಇದ್ದೀನಿ ನೈಟ್ ಇಲ್ಲೇ ಇದೇ ಜಾಗದಲ್ಲಿ. ಅದಕ್ಕೆ ಇಲ್ಲೇ ಪಾರ್ಕಿಂಗ್ ಮಾಡಿದ್ದೀವಿ. ಇಲ್ಲೆಲ್ಲ ಫುಲ್ಲು ಬೆಳಕು. ಇವತ್ತು ಇಲ್ಲಿ ಮಲ್ಕೊಂಡು ನಾಳೆ ಬೆಳಗ್ಗೆ MPಗೆ ಹೋಗೋಣ. ಸದ್ಯಕ್ಕೆ ಇವತ್ತಿನ ಎಪಿಸೋಡ್ನ ಮುಂಬೈಯಲ್ಲಿ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.